ಯಾರು ಇನ್ವೆಸ್ಟ್ಮೆಂಟ್ ಮಾಡೋರು ಯಾರು ಓಡೋಗುದಿಲ್ಲ, ಬಟ್ ಅವ್ರು ಬಿಟ್ಟಿದ್ದು ಒಂದ್ಸರಿ ತಗೊಳ್ಬೋದು, ಇನ್ನೆರಡು ಇನ್ಸ್ಟಾಲ್ಮೆಂಟ್, ಇಲ್ಲಾಂದ್ರೆ ಪ್ರತಿ ವರ್ಷ ಅವ್ರಿಗೆ ಇನ್ಸ ಇನ್ಸೆಂಟಿವ್ಸ್ ಕೂಡ ಅವ್ರು ಮಾಡ್ಕೊಳ್ಬೋದು. ಆಮೇಲೆ ಹೆಣ್ಮಕ್ಳು ಕೂಡ, ಹೆಣ್ಣು ಕುಟುಂಬದ ಕಣ್ಣು ಅಂತೇಳಿ ಇವತ್ತು ನಾವೆಲ್ಲ ಕಡೆ ಅವ್ರಿಗೆ ಹೆಚ್ಚಿಗೆ ಪ್ರಾತಿನಿಧ್ಯನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅವರ ವರ್ಕ್ ಫೋರ್ಸ್ ಕೂಡ ಇವತ್ತು ಜಾಸ್ತಿ ಆಗಿರೋದ್ರಿಂದ ಅವರಲ್ಲಿರೋಂಥ ವಿದ್ಯೆ, ಜ್ಞಾನ, ಟೆಕ್ನಾಲಜಿ, ಕೆಪಾಸಿಟಿ ಯಾವ ಗಂಡಸರಿಗಿನ್ನ ಕಡಿಮೆ ಏನಿಲ್ಲ. ಅವ್ರಿಗೂ ಒಂದು ರಿಸರ್ವೇಷನ್ನಿಂದ ಹಿಡಿದು ಅವ್ರಿಗೂ ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ ಹೆಣ್ಮಕ್ಳಿಗೆ ಇನ್ಸೆಂಟಿವ್ ಕೊಡಬೇಕು ಅಂತ ಕೂಡ ಇವತ್ತು ನಮ್ಮ ಸರ್ಕಾರ ತೀರ್ಮಾನ ಮಾಡಿ ಈ ಪಾಲಿಸಿಯನ್ನು ನಾವು ಬಿಡುಗಡೆಯನ್ನು ನಾವು ಮಾಡಿದ್ದೇವೆ. ಇದಲ್ಲದೆ ಗ್ರೀನ್ ಎನರ್ಜಿ, ಯಾವುದೇ ಒಂದು ಸಂಸ್ಥೆ ನಡೆಸಬೇಕಾದ್ರೆ ಗ್ರೀನ್ ಎನರ್ಜಿ ತೆಗೆದುಕೊಂಡು ಅವರು ಮಾಡ್ತಾರೆ, ಅದಕ್ಕೂ ಕೂಡ ಫೈವ್ ಪರ್ಸೆಂಟ್ ಇನ್ಸೆಂಟಿವ್ ಕೊಡಬೇಕು ಅಂತ ಕೂಡ ಈಗಾಗಲೇ ನಮ್ಮ ಪಾಲಿಸಿಲಿ ನಾವು ತಂದಿದ್ದೇವೆ. ಆಮೇಲೆ ಎಲೆಕ್ಟ್ರಿಕಲ್ ವೆಹಿಕಲ್ಸ್ಗೆ ಕ್ಲೀನ್ ಮೊಬಿಲಿಟಿ ಪಾಲಿಸಿ ಇವತ್ತು ಅದನ್ನ ಇನಾಗ್ರೇಟ್ ಮಾಡಿದ್ದೇವೆ, clean mobility policy. So tourism ಕೂಡ ಒಂದು ಹೊಸ ಹೊತ್ತನ್ನು ಕೊಟ್ಟಿದ್ದೇವೆ. ಇವತ್ತು ಬಹುಶಃ ಎಲ್ಲ ನೀವೆಲ್ಲ ಅಡ್ವರ್ಟೈಸ್ಮೆಂಟಲ್ಲೂ ಕೂಡ ನೀವು ಫ್ರಂಟ್ ಪೇಜಲ್ಲಿ ನೀವು ಹಾಕಿದ್ದೀರಿ, ಬಹಳ ಕ್ಲಿಯರ್ ಆಗಿದೆ ಏನೇನು ಆಫರ್ ಮಾಡ್ತಾ ಇದ್ದೀವಿ, ಎಷ್ಟು ಜಾಗ ಆಫರ್ ಮಾಡ್ತಾ ಇದ್ದೀವಿ ಅಂತೇಳಿ. ಆಮೇಲೆ I T B T ಸೆಕ್ಟರಲ್ಲೂ ಕೂಡ ಇವತ್ತು ಅವ್ರಿಗೆ ಮೊದಲಿಂದ ಕೂಡ ನಾವು ಯಾರಿಗೂ ಮಾರ್ಕೆಟ್ ಏನು ಮಾಡಬೇಕಾಗಿಲ್ಲ, ಇಲ್ಲಿರೋಂಥ ಟ್ಯಾಲೆಂಟ್ ಹಬ್ಬು. ಅದಕ್ಕೆ ಈ ಸೆಮಿ ಕಂಡಕ್ಟರ್ಗೆ ಇಷ್ಟು ಇಲ್ಲಿ ಭಾಳ ಜನ ಮುಂದಕ್ಕೆ ಬರ್ತಾ ಇದ್ದಾರೆ. ಸೊ ಇನ್ನ ಭಾಳ ಅವ್ರದ ಕಾಂಪಿಟೇಷನ್ ಜಾಸ್ತಿ ಇದೆ. ಈಗಾಗಲೇ ದೊಡ್ಡಬಳ್ಳಾಪುರದ ಹತ್ರ ಫಾಕ್ಸ್ಕಾನ್ ಫಾಕ್ಸ್ಕಾನ್ ಇಪ್ಪತ್ತು ಒಟ್ಟು ನಲವತ್ತು ಸಾವಿರ ಜನಕ್ಕೆ ಕೆಲಸ ಕೊಡ್ತೀವಿ ಅಂತ ಅವರು ಮುಂದೆ ಬಂದಿದ್ದಾರೆ. ಫಾರ್ಟಿ ತೌಸಂಡ್ ಈಗಾಗಲೇ ನಾವು.